ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮನೆ ಮುಂದೆ ಒಂದು ತೆಂಗಿನ ಮರ ಇತ್ತು. ಅಲ್ಲಿ ಗಿಣಿಗಳು ಯಾವಾಗಲೂ ಬಂದು ಇರ್ತವೆ. ಅಲ್ಲಿ ಬೆಳಿಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಅವು ಚಿಲಿಪಿಲಿ ಥರ ಕೂಗೋದು, ಅವು ಏನೋ ಒಂಥರ ಚೆನ್ನಾಗಿರುತ್ತೆ. ಹಂಗಾಗಿ ಅದು ಒಂದು ಚಿಕ್ಕ ವಿಡಿಯೋನ ಅಲ್ಲಿಂದನೇ ಶುರು ಮಾಡಿದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಮನೇಲಿ ಏನಾದರೂ ಮಾಡೋಣ ಅಂದ್ಕೊಂಡ್ವಿ. ನಾನ್ ವೆಜ್ ಏನೂ ತಿನ್ನಲ್ವಲ್ಲ ಅಂತ. ಅದಕ್ಕೆ ಮನೇಲಿ ಹೂಕೋಸಿತ್ತು, ತಡಿ ಗೋಬಿನಾದರೂ ಮಾಡೋಣ ಅಂದ್ಬಿಟ್ಟು ಹೂಕೋಸಿಗೆ ಎಲ್ಲ ಕಟ್ ಮಾಡ್ಕೊಂಡ್ವಿ. ಸ್ವಲ್ಪ ಹುಣಸೆ ಹುಳಿ, ಅರಿಶಿನ ಬೆಳ್ಳುಳ್ಳಿ ಪೇಸ್ಟು, ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಿ ಅದಕ್ಕೊಂದೆರಡು. ಇನ್ನು ಟೊಮೊಟೊ ಸಾಸು, ನಾವು ಹೊರ್ಗಡೆಯಿಂದ ಏನನ್ನು ಸಾಸ್ ಆಗಿರ್ಬೋದು ಮತ್ತು ಚಿಲ್ಲಿ ಅವೇನು ಯೂಸ್ ಮಾಡಲ್ಲ, ಮನೆಯಲ್ಲೇ ಮಾಡ್ತೀವಿ. ಇನ್ನು ಗೋಬಿಗೆ, ಡ್ರೈ ಗೋಬಿಗೆ ಕೋಸು, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು, ಕೇಸರಿ ಬಣ್ಣ, ಉಪ್ಪಿನ ಪುಡಿ ಎಲ್ಲ ಹಾಕಿ ಕಲಸಿಟ್ಕೊಂಡ್ವಿ. ಅದನ್ನು ಎಣ್ಣೆಗೆ ಹಾಕಿ ನೀಟಾಗೆಲ್ಲ ಕರಿದಿದ್ವಿ. ಇನ್ನು ಮಾಮೂಲಿ ಸಾಸೆಲ್ಲ ಮನೆಯಲ್ಲೇ ತಯಾರಿಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೆನೆಸಿಟ್ಟಿದ್ವಲ್ಲ ಫಸ್ಟೇ, ಅದನ್ನೆಲ್ಲ ಒಂದು ಸೈಡ್ಗೆ ಇಟ್ಕೊಂಡ್ವಿ. ಇನ್ನು ಗೋಬಿನ ನಮ್ಮ ಮನೆಯವರೇ ಎಣ್ಣೆಗೆ ಹಾಕಿ ಕರೆದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಸಕ್ಕತ್ತಾಗಿ ಬಂದಿತ್ತು ಗೋಬಿ. ನನ್ನ ಮಗಳಿಗಂತೂ ಅವರಪ್ಪ ಮಾಡೋ ಗೋಬಿ ಅಂದರೆ ಸಖತ್ ಇಷ್ಟ. ನೀಟಾಗಿ ಬಂದಿತ್ತು ನೋಡಿ ಡ್ರೈ ಗೋಬಿ. ನನ್ನ ಮಗಳು ಡ್ರೈ ಗೋಬಿನೇ ಆಲ್ಮೋಸ್ಟ್ ಸುಮಾರು ತಿಂದಳು. ಅವಳಿಗೆ ಮಸಾಲೆ ಹಾಕ್ಕೊಟ್ರೆ ಇಷ್ಟಪಡಲ್ಲ, ಡ್ರೈ ಗೋಬಿನೇ ತುಂಬ ಇಷ್ಟಪಡ್ತಾಳೆ. ಹಂಗಾಗಿ ಅವಳಿಗೆ ಡ್ರೈ ಗೋಬಿ ಎತ್ಕೊಟ್ವಿ. ಇನ್ನು ಮಸಾಲೆಗೆ ಮಾಮೂಲಿ ಎಣ್ಣೆ ಎಲ್ಲ ಬಿಟ್ಟು ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ವಿ. ನಾನು ಮಾಡ್ತಾಯಿಲ್ಲ ಕುಕ್ಕು, ನಮ್ಮ ಹಸ್ಬೆಂಡೇ ಮಾಡ್ತಿದ್ದಾರೆ. ನನಗಿಂತ ಗೋಬಿನ ಅವರೇ ಚೆನ್ನಾಗಿ ಮಾಡ್ತಾರೆ. ಹಂಗಾಗಿ ನಾನು ನನ್ನ ಮಗಳು ಇಷ್ಟಪಟ್ಟು ಅವರೇ ಮಾಡಲಿ ಅಂತ ಕೇಳ್ಕೊಂಡ್ವಿ. ಆಯಿತು, ಅವರು ಸರಿ ಆಯಿತು ಮಾಡಿಕೊಡ್ತೀನಿ ಅಂದರು. ನಾವು ಹೂಕೋಸೆಲ್ಲ ಕಟ್ ಮಾಡಿಕೊಟ್ಟಿದ್ದಕ್ಕೆ ಅವರು ಎಲ್ಲನೂ ನೀಟಾಗಿ ಮೈದಾ ಹಿಟ್ಟೆಲ್ಲ ಹಾಕಿ, ಗೋಬಿಗೆ ಏನೇನು ಬೇಕು ಅವೆಲ್ಲ ಹಾಕಿ ನೀಟಾಗಿ ಕಲಸಿ ಹಿಟ್ಟು ಮಾಡಿಕೊಂಡ್ರು. ಇನ್ನು ಇದಕ್ಕೆ ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ ಒಂದೆರಡು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕಿದ್ರು. ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪಿನ ಪುಡಿ, ಹುಣಸೆ ಹುಳಿ ಎಲ್ಲನೂ ಹಾಕಿದ್ರು. ಇನ್ನು ಹುಣಸೆ ಹುಳಿ ಎಲ್ಲ ಹಾಕಿ ಬೇಯೋಕ್ಕಿಟ್ಟರು. ಚೆನ್ನಾಗಿ ಬೇಯಿಸೋಕ್ಕೆ ನೀಟಾಗಿ ಎಲ್ಲನೂ ಫ್ರೈ ಮಾಡ್ತಾಯಿದ್ರು. ಗೋಬಿ ಚೆನ್ನಾಗಿ ಬಂದಿತ್ತು ಈ ಸಲ, ತುಂಬ ಇಷ್ಟ ಆಯಿತು ನನಗಂತೂ ನಮ್ಮ ಮನೆಯವ್ರು ಮಾಡಿದ ಗೋಬಿ. ಇವಾಗ ಲಾಸ್ಟ್ನಲ್ಲಿ ಟೊಮೊಟೊ ಸಾಸ್ ಹಾಕಿದ್ರು. ಇದನ್ನೆಲ್ಲ ಎಲ್ಲನೂ ನೀಟಾಗಿ ಫ್ರೈ ಮಾಡಿದ್ಮೇಲೆ ಸ್ವಲ್ಪ ನೀರು ಹಾಕಿದ್ವಿ. ಸ್ವಲ್ಪ ಇದಾಗುತ್ತೆ ಏನೋ, ಸಾಲಲ್ಲ ಜಾಸ್ತಿ ಇತ್ತಲ್ವ ಗೋಬಿ ಅಂದ್ಬಿಟ್ಟು ಸ್ವಲ್ಪ ನೀರು ಕೂಡ ಹಾಕಿದ್ವಿ. ಇನ್ನು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಸೇರಿಸಿದ್ವಿ.
ಸ್ವಲ್ಪ ಫಸ್ಟೇ ನೀರು ಹಾಕ್ತೀವಿ ಅಂತ ಹೇಳಿದ್ನಲ್ವ, ಎಲ್ಲನೂ ಹಾಕಿ ಮಸಾಲೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಅಂತ ಬಿಟ್ವಿ. ಅದೆಲ್ಲ ಚೆನ್ನಾಗಿ ಎಲ್ಲ ಬೆಂದ ಮೇಲೆ ಸಾಸ್ಗಳೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇನ್ನು ಅದಕ್ಕೆ ಡ್ರೈ ಗೋಬಿ ಬೇಯಿಸಿಟ್ಟಿದ್ವಲ್ಲ, ಅದನ್ನು ಅದಕ್ಕೆ ಹಾಕಿ ನೀಟಾಗಿ ಫ್ರೈ ಮಾಡಿದ್ರು. ಈ ಥರ ಬಂತು ನೋಡಿ ಫೈನಲಿ ಗೋಬಿ. ಹೊರಗಡೆ ನಾವು ದುಡ್ಡು ಕೊಟ್ಟು ಎಷ್ಟೇ ತಿಂದರೂ ಅದನ್ನು ತಿಂದಂಗೆ ಅನಿಸಲ್ಲ. ಮನೇಲಿ ಕೆಮಿಕಲ್ ಯೂಸ್ ಮಾಡದೆ ನೀಟಾಗಿ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನೋದೇ ರುಚಿ ಅಂತ ಮನೆಯಲ್ಲೇ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಗೋಬಿ ಅಂದರೆ. ಅದರಲ್ಲೂ ನಮ್ಮ ಮನೆಯವ್ರು ಮಾಡೋ ಗೋಬಿ ಅಂದರೆ ಸಖತ್ ಇಷ್ಟ. ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು. ನೋಡಿ ಈ ಥರ ಬಂತು. ನಾವು ಹೊರಗಡೆ 50 ರೂಪಾಯಿ ಕೊಟ್ಟು ತಿಂದರೂ ಇದ್ರ ಟೇಸ್ಟು ಇರಲ್ಲ, ಮತ್ತು ಕೆಮಿಕಲ್ ಹಾಕಿ ಮಡಗಿರ್ತಾರೆ. ಮನೇಲಿ ನೋಡಿ ಯಾವ ಕೆಮಿಕಲ್ಲು ಯೂಸ್ ಮಾಡದೆ ನೀಟಾಗಿ ಮಾಡ್ಕೊಂಡು ತಿನ್ಬೋದು, ಆರೋಗ್ಯನೂ ಹಾಳಾಗಲ್ಲ ಅಂತ. ಚೆನ್ನಾಗಿ ಬಂದಿತ್ತು ಫ್ರೆಂಡ್. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.